ನಿನ್ ಜಮೀನಲ್ಲೂ ಬಿಡ್ಬೇಕು. ನಾನು ನಿನ್ ಸ್ವಂತ ಜಾಗ ಕೇಳ್ತಾ ಇಲ್ಲ, ಸ್ವಂತ ಜಾಗ ಕೇಳ್ತಾ ಇಲ್ಲ, ಸಾರ್ವಜನಿಕ ಓಡಾಡೋ ರೋಡ್ ಕೇಳ್ತಾ ಇದ್ದೀನಿ ನಾನು.
ಬಿಡಲ್ಲ ಬಿಡಲ್ಲ ಏ ಬಿಡಲ್ಲ. ಎಲ್ಲಿ ನೀನ್ ಬಿಡ್ಸೋ, ಇಲ್ಲ ಇರೋವನಲ್ಲ, ಇರೋವಲ್ಲ ಬಿಡ್ಸೋ, ನೀನ್ ಬಿಡ್ಸೋ, ಬಿಡ್ಸೋ ನೀನು, ನೀನು ಇರೋ ಬಿಡ್ಸಲ್ಲ.
ಇರೋನ್ ಬಿಡ್ತಾ, ನೀನ್ ಬಿಟ್ಟು ಉಳ್ದಿದ್ದನ ನಾನು ಇದು ಬಿಡ್ತಾ ಇದ್ದೀನಿ, ಉಳ್ದಿದ್ ಬಿಡ್ಸು. ನಾನು ಇರೋದನ್ನ ಬಿಡಿಸ್ತಾ ಇದ್ದೀನಿ. ಏ ನೀವು ಆಗ ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ.
ತಾಲೂಕಿನ ಕೈವಾರ ಹೋಬಳಿ ಮುತುಕದಹಳ್ಳಿ ಗ್ರಾಮದಿಂದ ತಳಕವಾರ ಗ್ರಾಮಕ್ಕೆ ನಕಾಶೆಯಂತೆ ದಾರಿಯನ್ನು ಗುರುತಿಸಿಕೊಡಬೇಕು ಅಂತ ಸದರಿ ಗ್ರಾಮದ ಎಚ್ ದೇವರಾಜು ಅನ್ನೋರು ತಾಲೂಕು ದಂಡಾಧಿಕಾರಿಗಳಿಗೆ ಮತ್ತು ಲೋಕಾಯುಕ್ತಗೆ ಅರ್ಜಿ ಸಲ್ಲಿಸಿದ್ರು. ಲೋಕಾಯುಕ್ತ ಅಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಸರ್ವೆ ಕಾರ್ಯ ನಡೆಸಿ ದಾರಿ ಗುರುತಿಸಿಕೊಡಬೇಕು ಅಂತ ಆದೇಶ ಮಾಡಿದ ಹಿನ್ನೆಲೆ ಸರ್ವೆ ಅಧಿಕಾರಿಗಳು ಹಾಗೂ ಕಂದಾಯ ಇಲಾಖೆಯ ಅಧಿಕಾರಿ ವಿನೋದ್ ಕುಮಾರ್ ಹಾಗೂ ಸಿಬ್ಬಂದಿ ಸ್ಥಳಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ಮಾಡಿದ ನಂತರ ಒತ್ತುವರಿಯಾಗಿರೋದನ್ನು ಗುರುತಿಸಿದ್ರು. ಕೆಲ ರೈತರ ಜಮೀನುಗಳಲ್ಲಿ ಒತ್ತುವರಿ ತೆರವುಗೊಳಿಸಿಕೊಂಡು ಬಂದು ನಾರಾಯಣಸ್ವಾಮಿ ಅನ್ನೋರ ಜಮೀನಿನಲ್ಲಿ ಒತ್ತುವರಿ ತೆರವುಗೊಳಿಸಲು ಬಂದಾಗ ಸದರಿ ಜಮೀನಿನವರು ಒತ್ತುವರಿ ತೆರವುಗೊಳಿಸಲು ಅವಕಾಶ ಕಲ್ಪಿಸಿಕೊಡದೆ ಜೆಸಿಬಿ ಮುಂದೆ ಕೂತು ಒತ್ತುವರಿ ತೆರವು ಕಾರ್ಯಕ್ಕೆ ಅಡ್ಡಿಪಡಿಸಿದ್ದಲ್ಲದೆ ಗ್ರಾಮದಿಂದ ಒತ್ತುವರಿಯನ್ನು ತೆರವು ಮಾಡಿಕೊಂಡು ಬನ್ನಿ ಹಾಗೂ ಸೂಕ್ತ ರೀತಿಯಲ್ಲಿ ಸರ್ವೆ ಕಾರ್ಯ ನಡೆದಿಲ್ಲ ಅಂತ ಪಟ್ಟು ಹಿಡಿದ್ರು.
ನಿಮ್ಮನ್ನ ರೇಗಿಸ್ತಾ ಇರೋದು, ನಿಮ್ಮನ್ನ ರೇಗಿಸ್ತಾ ಇರೋದು, ನಿಮ್ಮನ್ನ ರೇಗಿಸ್ತಾ ಇರೋದು.
ಊರಾಗ ನಿಂಕ ಬರ್ಲಿ.
ನಮ್ಮನ್ನ ಕೇಳ್ರ, ನಮ್ಮನ್ನ ಕೇಳ್ರ, ಸರಿಯಾಗಿಲ್ಲ ಸರ್, ಸರಿಯಾಗಿಲ್ಲ ದಾರಿ, ಸರಿಯಾಗಿ ಇದ್ದಾಗ ಮಾಡು, ಮಾಡ್ಕೊಂಬ ಮಾಡ್ಕೊಂಬ, ಸರಿಯಾಗಿ ಸರಿಯಾಗಿ ಮಾಡಿಲ್ಲ,
ಬೆಳೆ ಆದ್ಮೇಲೆ ಕೇಸ್ ಏನ್ ಹಾಕ್ತೀನಿ ಸರ್ ನಾನು? ಕೇಸ್ ಹಾಕೊಂಡು ಏನ್ ಮಾಡ್ಲಿ
ಬೆಳೆ ಹೋದ್ಮೇಲೆ ಕೇಸ್ ಹಾಕಲ್ಲ, ಮೇಲೆಯಿಂದ ಮಾಡ್ಕೊಂಬ ಬಿಡ್ತೀನಿ.
ನೀವು ಸರಿಯಾಗಿ ಮಾಡ್ಕೊಂಬರ್ರ.
ಮೇಲೆ ಇಲ್ಲ, ನಾನು ಹಾಕಲ್ಲ, ನಾನು ಯಾರ ಮೇಲೆ ಕೇಸ್ ಹಾಕಲ್ಲ. ನಾವು ಅನುಭವಿಸ್ಬಿಟ್ಟಿದ್ರಿ, ಬೇಡ ನಮ್ಗೆ.
ಇನ್ನು ಇದೇ ವಿಚಾರಕ್ಕೆ ಅಲ್ಲಿದ್ದ ಮತ್ತೊಂದು ಗುಂಪಿನ ನಡುವೆ ಕೈ ಕೈ ಮಿಲಾಯಿಸುವ ಹಂತಕ್ಕೆ ವಾದ ವಿವಾದಗಳು ನಡೆದವು. ಪೊಲೀಸರು ಮಧ್ಯಪ್ರವೇಶಿಸಿ ಎರಡು ಗುಂಪುಗಳಿಗೆ ಸಮಾಧಾನಪಡಿಸಿ ಅಧಿಕಾರಿಗಳು ಹಾಗೂ ಪೊಲೀಸರು ವಾಪಸ್ ಬಂದರು. Imran Khan, R K, Chintamani, Royals Kannada.
ನಿನ್ ಜಮೀನಲ್ಲೂ ಬಿಡ್ಬೇಕು. ನಾನು ನಿನ್ ಸ್ವಂತ ಜಾಗ ಕೇಳ್ತಾ ಇಲ್ಲ, ಸ್ವಂತ ಜಾಗ ಕೇಳ್ತಾ ಇಲ್ಲ, ಸಾರ್ವಜನಿಕ ಓಡಾಡೋ ರೋಡ್ ಕೇಳ್ತಾ ಇದ್ದೀನಿ ನಾನು.
ಬಿಡಲ್ಲ ಬಿಡಲ್ಲ ಏ ಬಿಡಲ್ಲ. ಎಲ್ಲಿ ನೀನ್ ಬಿಡ್ಸೋ, ಇಲ್ಲ ಇರೋವನಲ್ಲ, ಇರೋವಲ್ಲ ಬಿಡ್ಸೋ, ನೀನ್ ಬಿಡ್ಸೋ, ಬಿಡ್ಸೋ ನೀನು, ನೀನು ಇರೋ ಬಿಡ್ಸಲ್ಲ.
ಇರೋನ್ ಬಿಡ್ತಾ, ನೀನ್ ಬಿಟ್ಟು ಉಳ್ದಿದ್ದನ ನಾನು ಇದು ಬಿಡ್ತಾ ಇದ್ದೀನಿ, ಉಳ್ದಿದ್ ಬಿಡ್ಸು. ನಾನು ಇರೋದನ್ನ ಬಿಡಿಸ್ತಾ ಇದ್ದೀನಿ. ಏ ನೀವು ಆಗ ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನೀವು ಬಿಡ್ಸ್ಕೊಳ್ರಿ, ನಿಮ್ ಕೈಲಾದ್ರೆ ಬಿಡ್ಸ್ಕೊಳ್ರಿ.
ಬಿಡ್ಸ
ಏ ಬಿಡಲ್ಲ, ಮಾಡ್ಸ್ಕೊಂಬ, ಬಿಡಲ್ಲ,
ಏ ಬಿಡ್ಬೇಡ, ಹೋಗಿ ನಿಂತ್ಕೊಳ್ರಿ, ಅದೇನೈತೆ ನೋಡ್ತದೆ.
ಬಿಡ್ಸ್ಕೊಂಬ, ಎಲ್ಲಿ
ಏನ್ ಏನ್ ನಿಮ್ಗೇನ್ ಕೆಲಸ?
ಮಾಡ್ಸ್ಕೊಂಬರ್ರ.
ನಿಮ್ಗೇನಲ್ಲ ಕೆಲಸ? ನಿಮ್ಗೇನಲ್ಲ ಕೆಲಸ?
ಎಲ್ಲಿ ಎಲ್ಲಿ
ನಿಮ್ ಜಾಗದಾಗ ಎಲ್ಲ ನಿಮ್ ಜಾಗದಾಗ ನೀವು ನಿಂತ್ಕೋಬೋದು.
ಅಲ್ಲ, ಎಲ್ಲಿ
ಏ ನಿನ್ ಗಂಟೆ ಬಂದಿದ್ದ ನಿಮ್ಗೇನ್ ಕೆಲಸ ನನ್ನ ಹತ್ರ? ನಿಮ್ಗೇನ್ ಕೆಲಸ ನನ್ನ ಹತ್ರ? ಹೋಗಿ ಹೋಗಿದ್ದೀಗ ನೀನೆಲ್ಲ ಬಂದಿದ್ದೀವಿ ಅಂತ
ಎಲ್ಲಿ ಮಾಡ್ಸೋದ?
ಏನೇನ್ ಮಾಡ್ಸೋದು? ರೋಡ್ ಇರೋ ಜಾಗದಾಗ ಮಾಡ್ಸೋದು, ಇರೋ ಜಾಗದಾಗಲ್ಲ.
ಮಾಡ್ಸ್ಕೊಂಬ,
ಏಯ್ ಹೋಗ, ನಿಂದ ಎಷ್ಟೈತೆ ಅಷ್ಟು ನೋಡೋಗ, ಹೋಗ, ನಿಂದ ಎಷ್ಟೈತೆ ಅಷ್ಟು ನೋಡೋಗ, ನಿನ್ ಕೆಲ್ಸ ಏನಾದ್ ನೋಡೋಗಲೆ.
ಹೋಗಲ್ಲ, ಮಾಡ್ಸ್ಕೊಂಬರಾಗ.